ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಇಡ್ಲಿ ವಡೆ ಸಾಂಬಾರನ್ನ ಮಾಡಿದ್ದೆ. ತುಂಬ ಗರಿಗರಿಯಾಗಿ ಬಂದಂಥ ವಡೆನ ಯಾವ ರೀತಿ ಮಾಡೋದು ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಬ್ರೆಡ್ಡಲ್ಲಿ ಪಕೋಡ ಮಾಡಿದ್ದೆ. ಸೊ ಆ ಬ್ರೆಡ್ ಪಕೋಡ ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಪಕ್ಕದ ಸೈಟಲ್ಲಿ ಸ್ವಲ್ಪ ಗಿಡಗಳ್ನ ಹಾಕ್ಕೊಂಡು ಗಾರ್ಡನಿಂಗ್ ಮಾಡ್ಕೊಂಡಿದ್ದೀನಿ. ಬಾಳೆ ಎಲ್ಲ ಹಾಕಿದ್ದೀವಿ. ಸೊ ಅದನ್ನೆಲ್ಲ ಏನು ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಇವತ್ತು ಮಾರ್ನಿಂಗ್ ಟಿಫನ್ಗೆ ಇಡ್ಲಿನ ಮಾಡಿದ್ದೆ. ಸೊ ಇಡ್ಲಿಗೆ ರಾತ್ರಿಯೇ ರವೆನ ಮಾಡಿಕೊಂಡು ಇಡ್ಲಿ ಹಿಟ್ಟನ್ನು ರೆಡಿ ಮಾಡಿಟ್ಟಿದ್ದೆ. ಬಟ್ ವಡೆ ಮಾಡೋದಕ್ಕೆ ಬೆಳಗ್ಗೆ ಆರೂವರೆಗೆ ಎದ್ದಿದ್ದೆ. ಸೊ ಎದ್ದ ತಕ್ಷಣವೇ ಒಂದು ಪಾವ್ನಷ್ಟು ಉದ್ದಿನಬೇಳೆ ಮತ್ತು ಒಂದು ಕಾಲು ಪಾವ್ನಷ್ಟು ಅಕ್ಕಿನ ನೆನೆಸಿಟ್ಟಿದ್ದೆ. ಸೊ ಇಡ್ಲಿ ಸಾಂಬಾರೆಲ್ಲ ಮಾಡೋ ಅಷ್ಟರಲ್ಲಿ ವಡೆಗೆ ರೆಡಿ ಮಾಡ್ಕೋಬಹುದು ಅಂತಂದ್ಬಿಟ್ಟು ವಡೆಗೆ ರಾತ್ರಿಯೇ ನೆನೆಸೋದು ಬೇಡ, ಬೆಳಗ್ಗೆ ಒಂದು ಟೂ ಅವರ್ಸ್ ನೆನೆಸಿದ್ರೆ ಸಾಕು. ಸೊ ಬೆಳಗ್ಗೆ ಎದ್ದ ತಕ್ಷಣ ನೆನೆಸಿದ್ರೆ ಟಿಫನ್ ಮಾಡೋ ಅಷ್ಟರೊಳಗೆ ನೆಂದ್ಕೊಂಡಿರುತ್ತೆ. ಸೊ ಅದನ್ನೆಲ್ಲ ನೆನೆಯೋದಕ್ಕಿಟ್ಟು ಈಗ ವಡೆಗೆ ಹಾಕೋದಕ್ಕೆ ಅಂದ್ಬಿಟ್ಟು ಸ್ವಲ್ಪ ಹಸಿ ಶುಂಠಿ ಮತ್ತು ಮತ್ತು ಎರಡು ಹಸಿರು ಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಪಾವು ಉದ್ದಿನಬೇಳೆ ನೆನೆಸಿರೋದ್ರಿಂದ ಅದಕ್ಕೆ ಎಷ್ಟು ಹಾಕಬೇಕು ಅಷ್ಟು ಮಾತ್ರ ಕಟ್ ಮಾಡ್ಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಕಾಳು ಮೆಣಸನ್ನು ತಗೊಂಡಿದ್ದೀನಿ ಅದಕ್ಕೆ ಮಿಕ್ಸ್ ಮಾಡೋದಕ್ಕೆ. ಸೊ ಕಟ್ ಮಾಡಿಟ್ಟಿರೋದನ್ನೆಲ್ಲ ತೆಗೆದಿಟ್ಟು ವಡೆಗೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಉದ್ದಿನಬೇಳೆನ ಒಂದು ಟೂ ಅವರ್ಸಷ್ಟು ನೆನೆಸಿ ನೀರನ್ನೆಲ್ಲ ಬಸ್ದು ಈಗ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಬರೀ ಉದ್ದಿನಬೇಳೆನ ಹಾಕಿದ್ರೆ ಅಷ್ಟೊಂದು ಕ್ರಿಸ್ಪಿಯಾಗಿ ಬರೋಲ್ಲ, ಹೊರಟು ಹೊರಟಾಗುತ್ತೆ. ಸೊ ನಾವೆಷ್ಟು ಉದ್ದಿನಬೇಳೆನ ತಗೊತೀವಿ ಅದ್ರ ಕಾಲು ಭಾಗದಷ್ಟು ಅಕ್ಕಿನ ನೆನೆಸಿ ಹಾಕ್ಕೋಬೇಕು, ಆವಾಗಲೇ ಗರಿ ಗರಿಯಾಗಿ ಬರೋದು ವಡೆ. ಸೊ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಉದ್ದಿನಬೇಳೆನ ಹಾಕ್ಕೊಂಡು ನೀರು ಹಾಕೋಂಗಿಲ್ಲ, ಸ್ವಲ್ಪ ಅಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕಲಿಲ್ಲ ಅಂದರೆ ಚ ಸಣ್ಣಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಎಷ್ಟು ಬೇಕಷ್ಟಕ್ಕೆ ನೀರನ್ನ ಹಾಕ್ಕೊಂಡು ಸ್ಪೂನಲ್ಲಿ ಈ ರೀತಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಮಿಕ್ಸಿ ಮಾಡಿಕೊಂಡೆ. ಸೊ ನೋಡಿ ಎಷ್ಟು ಗಟ್ಟಿಯಾಗಿ ಇರಬೇಕು, ಹೀಗಿದ್ದರೆ ಅಷ್ಟೇ ನೀಟಾಗಿ ಬರುತ್ತೆ ಉದ್ದಿನ ವಡೆ. ನನ್ನ ಮಗಂಗಂತೂ ತುಂಬಾ ಇಷ್ಟ. ಬೆಳಗ್ಗೆ ಎದ್ದು ನಾವು ಉದ್ದಿನಬೇಳೆನ ನೆನೆಸ್ಕೊಂಡ್ರೆ ಸಾಕು, ಇಡ್ಲಿ ಸಾಂಬಾರು ಚಟ್ನಿ ಎಲ್ಲ ಮಾಡೋದ್ರೊಳಗೆ ಉದ್ದಿನಬೇಳೆ ನೆನ್ಕೊಂಡಿರುತ್ತೆ. ನೈಟೇ ನೆನೆಸಿದ್ರೆ ತುಂಬಾ ತೆಳುವಾಗ್ಬಿಡುತ್ತೆ ಉದ್ದಿನಬೇಳೆ, ಎಷ್ಟು ಗಟ್ಟಿ ಗಟ್ಟಿಯಾಗಿ ಬರಲ್ಲ ಮಿಕ್ಸಿ ಮಾಡಿದಾಗ. ಸೊ ಟೂ ಅವರ್ಸ್ ನೆನೆಸಿದ್ರೆ ಸಾಕು, ಪೂರ್ತಿಯಾಗಿ ನೆಂದಿರಲ್ವಲ್ಲ ಉದ್ದಿನಬೇಳೆ. ಸೊ ಹಾಗಾಗಿ ಗಟ್ಟಿಯಾಗಿ ನೀಟಾಗಿ ಬರುತ್ತೆ ಉದ್ದಿನಬೇಳೆ ಉದ್ದಿನ ವಡೆನ ಹಾಕೋದಕ್ಕೂ. ಸೊ ಒಂದು ಸಲ ಮಿಕ್ಸಿ ಮಾಡಿಕೊಂಡು ಇನ್ನೊಂದು ಸಲ ಮಿಕ್ಸಿ ಮಾಡ್ಕೊಳ್ಳೋದ್ರೊಳಗೆ ನೆನೆಸಿದ್ನಲ್ಲ ಅಕ್ಕಿ ಅದನ್ನು ಹಾಕ್ಕೋತಾ ಇದ್ದೀನಿ.
ಎಲ್ರಿಗೂ ಸರಿಯಾಗಿ ಗೊತ್ತಿರಲ್ಲ ಈ ರೀತಿ ಅಕ್ಕಿ ಹಾಕ್ಕೋಬೇಕು ಅಂತ ಅಂದ್ಬಿಟ್ಟು, ಬರೀ ಉದ್ದಿನ ಬೇಳೆಲೇ ಮಾಡೋದು ಅಂದ್ಕೊತಾರೆ. ಉದ್ದಿನ ಬೇಳೆಲೇ ಮಾಡೋದಾದರೆ ಅದ್ರ ಕಾಲು ಭಾಗದಷ್ಟು ಅಕ್ಕಿನ ಹಾಕ್ಕೊಂಡ್ರೆ ಅದೂ ಚೆನ್ನಾಗಿ ಬರುತ್ತೆ ರೌಂಡೆಲ್ಲ ಮಾಡೋದಕ್ಕೆ. ಮತ್ತು ಉದ್ದಿನ ಬೇಳೆನೂ ಗರಿಗರಿಯಾಗಿ ಬರುತ್ತೆ. ಬರೀ ಉದ್ದಿನ ಬೇಳೆ ಹಾಕಿದ್ರೆ ವಡೆ ತುಂಬಾ ಹೊರಟಾಗ್ತವೆ, ಇಷ್ಟು ಗರಿ ಗರಿಯಾಗಿ ಬರೋದಿಲ್ಲ. ಸೊ ನಾನು ಮಿಕ್ಸಿ ಮಾಡಬೇಕಾದ್ರೆ ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಬಿಟ್ಟು ಮಿಕ್ಸಿ ಮಾಡ್ಕೋತೀನಿ, ನೀಟಾಗಿ ಎಲ್ಲದಕ್ಕೂ ಮಿಕ್ಸ್ ಆಗುತ್ತೆ ಅಂದ್ಬಿಟ್ಟು. ನಾನಿಲ್ಲಿ ಒಂದು ಪಾತ್ರೆಗೆ ಮಿಕ್ಸಿ ಮಾಡಿರೋದನ್ನೆಲ್ಲ ಹಾಕ್ಕೊಂಡು ಕಟ್ ಮಾಡಿಟ್ಟಿದ್ದಂಥ ಶುಂಠಿ, ಕಾಳುಮೆಣಸು ಮತ್ತು ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೋತಾ ಇದ್ದೀನಿ. ನಾವು ಬೆಳಗ್ಗೆನೇ ಮಿಕ್ಸಿ ಮಾಡಿ ಬೆಳಗ್ಗೆನೇ ರೆಡಿ ಮಾಡಿರೋದ್ರಿಂದ ಹಿಟ್ಟನ್ನು ನೀಟಾಗಿ ಕಲಸ್ಕೋಬೇಕು. ಸೊ ಅದನ್ನು ಕೈಯಲ್ಲೇ ಕಲಸಿ ಕಲಸಿ ಹದ ಮಾಡಿದ್ರೆ ನೀಟಾಗಿ ಒರಟಾಗಲ್ಲ, ಮಧ್ಯೆ ಮಧ್ಯದಲ್ಲಿ ಬಿಟ್ಕೊಳ್ಳಲ್ಲ. ಸೊ ಒಂದು ಕಾಲು ಗಂಟೆನಾದರೂ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು ಈ ರೀತಿ. ಸೊ ಆವಾಗ ಸ್ವಲ್ಪ ಹದಕ್ಕೆ ಬರುತ್ತೆ ಹಿಟ್ಟು. ಸೊ ಅದನ್ನು ತೆಗೆದಿಟ್ಬಿಟ್ಟು ನಾನಿಲ್ಲಿ ಕಾಯಿನ ಹಾಕ್ಕೊಳ್ಳೋದಕ್ಕೆ ಚಿಕ್ಕ ಚಿಕ್ಕದಾಗಿ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಉದ್ದಿನ ವಡೆ ಒಳಗೆ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಾಯಿ ಪೀಸ್ಗಳು ಮತ್ತು ಹಸಿರು ಮೆಣಸಿನ್ಕಾಯಿ ಮತ್ತು ಹಸಿ ಶುಂಠಿ ಇದ್ರದ್ದೆಲ್ಲ ಫ್ಲೇವರ್ ಬಿಟ್ಕೊಂಡ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ, ತಿನ್ನುವಾಗೆಲ್ಲ ಸಿಗ್ತಿದ್ರೆ ಟೇಸ್ಟ್ ಅನಿಸುತ್ತೆ. ಸೊ ಹಾಗಾಗಿ ಸ್ವಲ್ಪ ಕಾಯಿನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವನ್ನು ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋಬೇಕು. ಸೊ ಇವನ್ನೆಲ್ಲ ಹಾಕಿ ಒಂದು ಐದು ನಿಮಿಷ ಬಿಟ್ಟರೆ ಸಾಕು, ತುಂಬ ಹೊತ್ತು ಹಿಟ್ಟು ನೆನೆಯೋದಕ್ಕೂ ಬಿಡಬಾರ್ದು. ಒಂದು ಐದು ಹತ್ತು ನಿಮಿಷ ಬಿಟ್ಟರೆ ಸಾಕು. ತುಂಬ ಹೊತ್ತು ಬಿಟ್ಟರೂ ಹಿಟ್ಟು ಬಳಲ್ದಂಗೆ ಹಾಕ್ಬಿಟ್ಟು ಶೇಪೆಲ್ಲ ನೀಟಾಗಿ ಬರಲ್ಲ. ಸೊ ಇದನ್ನೆಲ್ಲ ಹಾಕಿ ಒಂದು ಐದು ನಿಮಿಷ ನೀಟಾಗಿ ಕಲಸಿ ವಡೆನ ಹಾಕೋದಕ್ಕೆ ರೆಡಿ ಮಾಡಿಕೊಂಡೆ. ಮೊದಲಿಗೆ ಎಣ್ಣೆನ ಕಾಯೋದಕ್ಕೆ ಇಟ್ಟು, ಎಣ್ಣೆ ಕಾದ್ಮೇಲೆ ಸ್ಟೀಲ್ ಜಾಲರಿ ಬರುತ್ತಲ್ವ, ಸೊ ಅದಕ್ಕೆ ಸ್ವಲ್ಪ ನೀರನ್ನ ಸವರ್ಕೊಂಡು ಅದ್ರ ಮೇಲೆ ಹಿಟ್ಟಾಕಿ ನೀಟಾಗಿ ಶೇಪಾಗಿ ತೆಗೆದು ಹಾಕಿದ್ರೆ ನೀಟಾಗಿ ವಡೆಗಳು ಬರುತ್ತೆ. ಕೆಲವರು ಕೈಯಲ್ಲೇ ಮಾಡ್ತಾರೆ, ಕೆಲವರು ಈ ರೀತಿ ಜಾಲರಿಲಿ ಮಾಡ್ತಾರೆ. ಜಾಲರಿಲಿ ಮಾಡೋದ್ರಿಂದ ಕೈಯೆಲ್ಲ ಸುಟ್ಕೊಳಲ್ಲ, ಈಸಿಯಾಗಿ ಮಾಡ್ಕೋಬಹುದು. ಕೈಯಲ್ಲಿ ಮಾಡಿ ಹಾಕಿದ್ರೆ ಶೇಪೆಲ್ಲ ಅಷ್ಟು ನೀಟಾಗಿ ಬರೋಲ್ಲ, ಬಟ್ ಜಾಲರಿಲಾದರೆ ಒಂದೇ ಸಮಕ್ಕೆ ಹಿಟ್ಟನ್ನು ಹಾಕ್ಕೊಳ್ಳೋದಕ್ಕೆ ಮತ್ತು ಶೇಪು ಅಷ್ಟೇ ನೀಟಾಗಿ ಬರುತ್ತೆ. ಸೊ ನಾನಂತೂ ಜಾಲರಿಲೇ ಮಾಡೋದು. ಈ ರೀತಿ ವಡೆನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇಡ್ಲಿ ಜ ಮಾಡಿದಾಗೆಲ್ಲ ವಡೆ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ, ಮಕ್ಕಳಿಂದ ದೊಡ್ಡವ್ರಿಗೂ ಸಹಿತ ಇಷ್ಟ ಇರುತ್ತೆ. ಮಾರ್ನಿಂಗ್ ಬೇಗ ಟಿಫನ್ ಮಾಡಬೇಕು ಅಂತಂದರೆ ಆಗಲ್ಲ, ಸ್ವಲ್ಪ ಒಂಬತ್ತು ಗಂಟೆ ಅಷ್ಟರೊಳಗೆ ಟಿಫನ್ ರೆಡಿ ಮಾಡಬೇಕು ಅನ್ನೋ ಟೈಮಲ್ಲಾದರೆ ಮಾಡ್ಕೋಬೋದು. ನನ್ನ ಮಗಂತೂ ಡೈಲಿ ಬೇಗನೆ ಹೋಗ್ತಿದ್ದ, ಸೊ ಹಾಗಾಗಿ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಇಡ್ಲಿ ಸಾಂಬಾರು ಮಾಡೋದ್ರಲ್ಲೇ ಟೈಮ್ ಆಗೋಗೋದು. ಬಟ್ ಇವಾಗ ಕಾಲೇಜ್ ಏನಿಲ್ಲ, ಮನೇಲೇ ಇದ್ದಾನೆ. ಸೊ ಹಾಗಾಗಿ ಟಿಫನ್ ಸ್ವಲ್ಪ ಲೇಟಾದರೂ ನಡೆಯುತ್ತೆ ಅಂದ್ಬಿಟ್ಟು ಲೇಟಾಗಿಯೇ ಮಾಡಿಕೊಂಡೆ.
ಕೆಲವರೆಲ್ಲ ನೈಟೇ ಉದ್ದಿನಬೇಳೆನ ನೆನೆಸಿರ್ತಾರೆ. ಹಿಟ್ಟು ಉದ್ದಿನಬೇಳೆ ತುಂಬಾ ನೆನೆದ್ಬಿಟ್ಟು ಶೇಪೆಲ್ಲ ನೀಟಾಗಿ ಬರೋಲ್ಲ, ತುಂಬ ಕಷ್ಟಪಡಬೇಕಾಗುತ್ತೆ ಉದ್ದಿನ ವಡೆ ಮಾಡಬೇಕಾದ್ರೆ. ಸೊ ಈ ರೀತಿ ಟೂ ಅವರ್ಸ್ ನೆನೆಸಿ ಮಾಡಿಕೊಂಡ್ರೆ ವಡೆ ಅಂತೂ ತುಂಬಾ ಚೆನ್ನಾಗಿ ಬರ್ತವೆ. ಖಂಡಿತವಾಗಿಯೂ ಎಲ್ಲರೂ ಈ ರೀತಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಬಂದಿದ್ದಾವೆ ಅಂದ್ಬಿಟ್ಟು. ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಮ್ಮ ಮನೇಲಂತೂ ಎಲ್ರಿಗೂ ಇಷ್ಟ ಆಯಿತು. ಸೊ ಹೋಟೆಲ್ಗಳಲ್ಲೂ ಇದೇ ರೀತಿ ಮಾಡ್ತಾರೆ, ಬಟ್ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಮಾಡಿರ್ತಾರೆ. ನಾವು ಮನೇಲಲ್ವ ಸ್ವಲ್ಪ ಚಿಕ್ಕದಾಗಿ ಮಾಡಿರ್ತೀವಿ ಅಷ್ಟೇ. ನಾವು ಬೇರೆ ಕಡೆ ನೋಡೋದಕ್ಕಿಂತ ಈ ರೀತಿ ಲೈವಾಗಿ ನೋಡಿ ಒಬ್ಬರಿಂದ ಒಬ್ಬರು ಸ್ಫೂರ್ತಿ ತೊಗೊಂಡು ಇದನ್ನೆಲ್ಲ ಮಾಡೋದನ್ನು ಕಲಿತ್ರೆ ನಾವು ಮಾಡಿದ್ದಕ್ಕೂ ಸಾರ್ಥಕ ಅನಿಸುತ್ತೆ. ಸೊ ಈ ವಡೆ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇಡ್ಲಿ ಮತ್ತು ಸಾಂಬಾರು ಚಟ್ನಿ ಮೂರೂ ಮಾಡಿಟ್ಟಿದ್ದೆ. ಸೊ ವಡೆ ರೆಡಿ ಆಗೋದ್ರೊಳಗೆ ಎಲ್ಲನೂ ರೆಡಿ ಇತ್ತು. ಸೊ ನೋಡಿ ಈ ರೀತಿ ಜಾಲರಿಗೆ ಪ್ರತಿ ಸಲ ವಡೆ ಹಾಕುವಾಗಲೂ ಸ್ವಲ್ಪ ನೀರನ್ನ ಸವರಿ ಹಿಟ್ಟನ್ನು ಹಾಕ್ಕೊಂಡ್ರೆ ಅಂಟ್ಕೊಳ್ಳಲ್ಲ, ನೀಟಾಗಿ ಬರುತ್ತೆ. ಈ ವಡೆ ಮಾಡೋದು ಸ್ವಲ್ಪ ಟಫ್ ಅಂತಲೇ ಇರ್ಬೋದು, ಯಾರೂ ಅಷ್ಟು ಟ್ರೈ ಮಾಡೋದಕ್ಕೆ ಇಷ್ಟಪಡೋಲ್ಲ. ಯಾಕೆಂದರೆ ನೀಟಾಗಿ ಬರಲಿಲ್ಲ ಅಂದರೆ ಹಿಟ್ಟೂ ವೇಸ್ಟ್ ಆಗುತ್ತೆ ಮತ್ತು ಎಣ್ಣೆನೂ ಫುಲ್ ಇದಾಗೋಗುತ್ತೆ ಅಂದ್ಬಿಟ್ಟು ಯಾರೂ ಅಷ್ಟು ಸುಲಭಕ್ಕೆ ಮೈ ವಡೆನ ಮಾಡೋದಕ್ಕೆ ಇಷ್ಟಪಡೋಲ್ಲ. ನಾನು ಅಷ್ಟೇ ನೀಟಾಗಿ ಒಂದೆರಡು ಸಲ ಟ್ರೈ ಮಾಡಿಬಿಟ್ಟು ಚೆನ್ನಾಗಿ ಬಂದಿಲ್ಲ ಅಂತಂದ್ಬಿಟ್ಟು ಮಾಡ್ತಾನೆ ಇರಲ್ ಇರಲಿಲ್ಲ. ಬಟ್ ಬಿಡಬಾರ್ದು, ಯಾವುದೇ ರೀತಿಯೂ ಹೋಪ್ಸ್ ಕಳ್ಕೊಬಾರ್ದು, ನೋಡೋಣ ಇನ್ನೊಂದು ಸಲ ಟ್ರೈ ಮಾಡೋಣ ಅಂತಂದ್ಬಿಟ್ಟು ಮರಳಿ ಪ್ರಯತ್ನ ಮಾಡು ಅಂತ ಮಾಡಿ ಈಗ ನೋಡಿ ತುಂಬಾ ಚೆನ್ನಾಗಿ ಬಂತು ವಡೆ. ಪ್ರತಿ ಸಲ ಮಾಡಿದಾಗಲೂ ತುಂಬ ಒರಟಾಗಿರೋದು. ಸೊ ಮಾಡೋದಕ್ಕೆ ಟೈಮು ಸಾಕಾಗ್ತಿರ್ಲಿಲ್ಲ. ಬೆಳಗ್ಗೆನೇ ಮಗ ಏಳು ಗಂಟೆಗೆ ಹೋಗೋನು, ಸೊ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಒಂದು ಪಾವು ಉದ್ದಿನ ಬೇಳೆನ ನೆನೆಸಾಕೊಂಡ್ರೆ ಹೆಚ್ಚು ಕಡಿಮೆ ಒಂದು ಐದಾರು ಜನ ಒಂದು ಟೈಮ್ಗೆ ತಿಂಡಿ ತಿನ್ನೋಕ್ಕೆ ಆಗುವಷ್ಟು ಉದ್ದಿನ ವಡೆನ ಮಾಡ್ಕೋಬಹುದು. ಸೊ ಖಂಡಿತವಾಗಿಯೂ ಈ ರೀತಿ ಮಾಡಿಕೊಂಡ್ರೆ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಎಲ್ಲರೂ ಟ್ರೈ ಮಾಡಿ ಅಂತ ಹೇಳ್ತಾ, ಮತ್ತು ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ನಾನು ಇವತ್ತು ಬ್ರೆಡ್ ಇತ್ತು, ಸೊ ಬ್ರೆಡ್ಡಲ್ಲಿ ಪಕೋಡ ಮಾಡೋಣ ಅಂತ ಇಟ್ಕೋತಾ ಇದ್ದೀನಿ. ಒಂದು ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲಷ್ಟು ಕಡಲೆ ಹಿಟ್ಟು ಮತ್ತು ಒಂದು ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲು ಒಂದು ಅರ್ಧ ಬಟ್ಲಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ. ಬೇರೆ ಏನೂ ಹಾಕ್ಕೋಂಗಿಲ್ಲ ಇದಕ್ಕೆ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಹಾಗೆಯೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ಹಿಟ್ಟನ್ನು ಅಷ್ಟೇ ತುಂಬ ಗಟ್ಟಿಯಾಗಿ ಕಲಸ್ಕೋಬೇಕು, ಬಜ್ಜಿ ಥರ ಚಿ ತುಂಬ ತೆಳುವಾಗಿ ಕಲಸ್ಕೋಬಾರ್ದು. ಯಾಕೆಂದರೆ ಬ್ರೆಡ್ಡು ಒಂದು ಸತಿ ಡಿಪ್ ಮಾಡೋದ್ರೊಳಗೇ ಮೆತ್ತಗಾಗ್ಬಿಟ್ಟು ಹಾಕೋದಕ್ಕೆ ಬರೋಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಹಿಟ್ಟನ್ನು ಕಲಸ್ಕೊಂಡು ಈ ರೀತಿ ಬ್ರೆಡ್ನ ನಾಲ್ಕು ಪೀಸ್ ಮಾಡಿಕೊಂಡು ಅದರೊಳಗೆ ಎದ್ಕೊಂಡು ಹಿಟ್ಟನ್ನೆಲ್ಲ ಅದ್ರ ಮೇಲೆಲ್ಲ ಹಾಕಿ ಎಣ್ಣೆಯನ್ನು ನೀಟಾಗಿ ಕಾದ್ಮೇಲೆ ಹಾಕಬೇಕು. ಸೊ ಅದರೊಳಗೆ ಹಾಕಿ ಬಿಡೋದು ಆ ರೀತಿ ಮಾಡೋಂಗಿಲ್ಲ, ಅವಾಗ ಎದ್ದಿ ಅವಾಗ ಹಾಕಬೇಕು. ಇಲ್ಲಾಂದರೆ ಬ್ರೆಡ್ ಅಲ್ವಾ, ಸೊ ಎಲ್ಲ ಬಿಟ್ಕೊಂಬಿಡುತ್ತೆ, ಎಲ್ಲ ಕಳಸ್ಕೊಂಡು ಬಿಡುತ್ತೆ. ಸೊ ಹಾಗಾಗಿ ಬ್ರೆಡ್ನ ಜಾಸ್ತಿ ನೆನೆಯೋದಕ್ಕೆ ಬಿಡದೆ ಕಾದಿರೋ ಎಣ್ಣೆಗೆ ಹಾಕ್ಕೋಬೇಕು. ಸೊ ಮೆತ್ತಗಾಗ್ಬಿಟ್ರೆ ಅದು ಕ್ರಿಸ್ಪಿಯಾಗಿ ಬರೋಲ್ಲ.
ಸೊ ಇದಕ್ಕೆ ಬೇಕಿದ್ದರೆ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪನ್ನಾದರೂ ಹಾಕ್ಕೋಬೋದು. ಸೊ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಎಲ್ಲರ ಮನೇಲೂ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಇದ್ದೇ ಇರುತ್ತೆ ಮತ್ತು ಬ್ರೆಡ್ಡು ಇದ್ದೇ ಇರುತ್ತೆ. ಸೊ ಎಕ್ಸ್ಟ್ರಾ ಬ್ರೆಡ್ ಏನಾದ್ರು ಇದ್ದಾಗ ಈ ರೀತಿ ಮಾಡಿಕೊಂಡ್ರೆ ಮಳೆಗಾಲದಲ್ಲಿ ಚಳೀಲಿ ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲರೂ ಒಂದು ಸಲ ಟ್ರೈ ಮಾಡಬಹುದು. ಸಂಜೆ ಕಾಫಿ ಟೀಗಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಮಾಮೂಲಿ ಈರುಳ್ಳಿ ಪಕೋಡ, ಮೆಣಸಿನ್ಕಾಯಿ ಪಕೋಡ ಈ ಥರ ಮಾಡ್ಕೊಳ್ಳೋದ್ಕಿಂತ ಈ ರೀತಿ ಡಿಫ್ರೆಂಟಾಗಿ ಟ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬ್ರೆಡ್ ಸ್ವೀಟ್ ಇರುತ್ತಲ್ವ, ಸೊ ಬ್ರೆಡ್ಡು ಸ್ವೀಟ್ ಮತ್ತು ಖಾರ, ಉಪ್ಪು ಎಲ್ಲದನ್ನು ಹಾಕಿ ಫ್ರೈ ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಕಟ್ ಮಾಡಿಟ್ಟಿರೋಂಥ ಈರುಳ್ಳಿ ಅದೆಲ್ಲ ಕಾಂಬಿನೇಷನ್ನು ತಿನ್ನುವಾಗ ಈರುಳ್ಳಿ ಎಲ್ಲ ಸಿಗ್ತಿರುತ್ತಲ್ವ, ಸೊ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಈವ್ನಿಂಗಿಗೆ ಕಾಫಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಸೊ ಈ ಥರ ಈಸಿಯಾಗಿ ಮಾಡುವಂಥ ಅಡುಗೆಗಳನ್ನೆಲ್ಲ ಮಾಡಿಕೊಂಡ್ರೆ ಡಿಫ್ರೆಂಟಾಗೂ ಅನಿಸುತ್ತೆ ಮತ್ತು ಎಲ್ಲದನ್ನು ಟ್ರೈ ಮಾಡ್ದಂಗೂ ಆಗುತ್ತೆ. ತುಂಬ ಹೊತ್ತು ಬೇಯಿಸಲೂಬಾರ್ದು, ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣವೇ ತೆಗಿಬೇಕು. ಏಕೆಂದರೆ ಒಳಗಡೆ ಬ್ರೆಡ್ ಇರುತ್ತಲ್ವ, ಸೊ ಎಲ್ಲದು ಕರ್ರಗಾಗ್ಬಿಡುತ್ತೆ, ಟೇಸ್ಟು ಅದ್ರ ಟೇಸ್ಟೇ ಹೊರಟೋಗುತ್ತೆ. ಸೊ ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ತೆಗೆದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಯಾವುದೇ ಬಜ್ಜಿ ಬೋಂಡಗಳಾದರೂ ಅಷ್ಟೇ, ತುಂಬಾ ಬೇಯಿಸಿದ್ರೆ ಅದ್ರ ಟೇಸ್ಟ್ ಹೊರಟೋಗುತ್ತೆ. ಸೊ ಸ್ವಲ್ಪ ಮೀಡಿಯಮಲ್ಲಿ ಬೇಯಿಸಿದಾಗಲೇ ತೆಗೆದು ಬಿಡಬೇಕು. ಸೊ ನಮ್ಮ ಮನೇಲಂತೂ ಎಲ್ರಿಗೂ ಇಷ್ಟ ಆಯಿತು ಈ ಬ್ರೆಡ್ ಪಕೋಡ ಅಂತೂ. ಸೊ ಸಂಜೆ ಕಾಫಿನೆಲ್ಲ ಮುಗಿಸ್ಕೊಂಡು ಪಕ್ಕದ ಸೈಟಲ್ಲೇ ಸ್ವಲ್ಪ ಗಿಡಗಳನ್ನ ಹಾಕ್ಕೊಂಡಿದ್ವಿ. ಅದ್ರ ಜೊತೆಗೆ ಊರಿಂದ ಸ್ವಲ್ಪ ಬಾಳೆನ ತಂದು ಹಾಕಿದ್ದೀವಿ. ಸೊ ಬಾಳೆ ಕಂದನ್ನು ಸೊ ತುಂಬಾ ಚೆನ್ನಾಗಿ ಬರ್ತಿದೆ. ಗೊಬ್ಬರದ ಚೀಲದೊಳಗೆ ಹಾಕ್ಕೊಂಬಂದಿದ್ದೀವಿ ಅಂತಂದ್ಬಿಟ್ಟು ಅದು ಬರುತ್ತೋ ಇಲ್ವೋ ಅಂದ್ಕೊಂಡಿದ್ವಿ, ಬಟ್ಟು ಎಲ್ಲ ಒಣಗಿದಂಗೆ ಆಗಿತ್ತು. ಈ ಮಳೆಗಾಲ ಸ್ಟಾರ್ಟ್ ಆದಮೇಲೆ ಅದೇನೇ ಚಿಗುರು ಬಂದಿದೆ. ಸೊ ಒಂಬತ್ತೇನೋ ಬಾಳೆ ಹಾಕಿದ್ವಿ. ಸೊ ಒಂಬತ್ತೂ ಚೆನ್ನಾಗಿ ಚಿಗುರು ಬರ್ತಿದೆ. ಭೂಮಿಯೊಳಗೆ ಫುಲ್ಲು ಮುಚ್ಚಿಟ್ಟಿದ್ರು, ಈಗ ಮಳೆಗಾಲ ಎಲ್ಲ ಬಂದಮೇಲೆ ಅದಾಗಿಯೇ ಚಿಗುರು ಬಂದು ತುಂಬಾ ಚೆನ್ನಾಗಿ ಬಂದಿದೆ. ಬೇರೆ ಎಲ್ಲ ಗಿಡಗಳಿಗಿಂತ ಬಾಳೆ ಗಿಡ ಬಂದಿದೆಯಲ್ಲ ಅಂದ್ಬಿಟ್ಟು ತುಂಬಾ ಖುಷಿ ಅನ್ನಿಸ್ತಿದೆ. ಊರಿಂದ ತಂದು ಹಾಕಿದ್ವಿ, ನೋಡೋಣ ದೊಡ್ಡದಾಗ್ತಾಗ್ತಾ ಯಾವ ರೀತಿ ಬರುತ್ತೆ ಬಾಳೆ ಅಂತಂದ್ಬಿಟ್ಟು. ಒಂದು ವರ್ಷ ಬೇಕು ಅನಿಸುತ್ತೆ ಬಟ್ ಬಾಳೆ ಬರೋದಕ್ಕೆ. ನೋಡೋಣ, ಬಾಳೆ ಎಲೆ ಎಲ್ಲ ಮನೇಲೇ ಸಿಗುತ್ತಲ್ವ, ಸೊ ಅದೊಂದು ಖುಷಿ ಅನ್ನಿಸ್ತಿದೆ. ಪಕೋಡ ಎಲ್ಲ ಮಾಡಿ ರೆಡಿ ಆಯಿತು, ಹಾಗೆಯೇ ಕಾಫಿನೂ ಮಾಡಿಕೊಂಡು ರೆಡಿ ಆಯಿತು. ಇವತ್ತಿನ ಈವ್ನಿಂಗಿಗೆ ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬಹುದು. ಒಂದೇ ಥರದ ಪಕೋಡ ಬಜ್ಜಿ ತಿನ್ನೋದಕ್ಕಿಂತ ಈ ರೀತಿ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದು ಖುಷಿ ಅನ್ನಿಸ್ತು. ಸೊ ಮಳೆ ಎಲ್ಲ ತುಂಬ ಬಂದ್ಬಿಟ್ಟು ಹೂವೆಲ್ಲ ಜಾಸ್ತಿ ಬಿಡ್ತಾನೆ ಇಲ್ಲ ಗಿಡಗಳಲ್ಲಿ.
ನೋಡಿ, ಶುಂಠಿನೂ ಹಾಕಿದ್ದೀವಿ. ಸೊ ಅದೂ ಚೆನ್ನಾಗಿದೆ, ಶುಂಠಿ ಮನೇಲೇ ಸಿಗುತ್ತೆ. ನೋಡಿ, ಬಾಳೆ ಎಲ್ಲ ಚಿಕ್ಕ ಚಿಕ್ಕದಾಗಿ ಹಿಂಗೆ ಎಲೆ ಬಿಡ್ತಿದ್ದಾವೆ. ಸೊ ಇದು ನೋಡ್ತಿದ್ರೇ ಖುಷಿ ಅನಿಸುತ್ತೆ. ಮನಸ್ಸಿಗೆ ಏನೇ ಬೇಜಾರಿದ್ರು, ಏನೇ ಇದಾಗಿದ್ದರೂ ಈ ರೀತಿ ಗಿಡಗಳನ್ನೆಲ್ಲ ನೋಡ್ತಾಯಿದ್ರೆ, ಅದು ಈ ರೀತಿ ಚಿಗುರುತ್ತಾ ಇರೋ ಗಿಡಗಳನ್ನ ನೋಡ್ತಾಯಿದ್ರೆ ಮನಸ್ಸಿಗೆ ಏನೋ ಒಂಥರ ಖುಷಿ ಅನಿಸುತ್ತೆ. ಡೈಲಿ ಹೂ ತರುವಾಗೆಲ್ಲ ನೋಡೋದೇ ಆಗುತ್ತೆ, ಎಷ್ಟು ಬೆಳೆದಿದೆ, ಎಷ್ಟು ಬೆಳೆದಿದೆ, ಎಷ್ಟು ಮೇಲಕ್ಕೆ ಬಂದಿದೆ ಅಂದ್ಬಿಟ್ಟು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಬಾಳೆ ಅಂತೂ. ಬೇರೆ ಎಷ್ಟು ಗಿಡ ಹಾಕಿದ್ರು ಈ ಬಾಳೆ ಹಾಕಿರೋದಂತೂ ತುಂಬಾ ಖುಷಿ ಅನ್ನಿಸ್ತಿದೆ. ಒಂಬತ್ತೇನೋ ಗುಣಿ ಹಾಕಿದ್ದೀವಿ, ನೋಡೋಣ. ಎಂಟಂತೂ ಚೆನ್ನಾಗಿ ಚಿಗುರಿದೆ, ಇನ್ನೊಂದು ಅಷ್ಟು ಇದು ಅನ್ನಿಸ್ತಿಲ್ಲ, ಬಟ್ ಬರುತ್ತೋ ಇಲ್ವೋ ಗೊತ್ತಿಲ್ಲ, ನೋಡಬೇಕು. ಸೊ ಇಷ್ಟು ಬಾಳೆ ಮತ್ತು ನಿಂಬೆ ಗಿಡ. ನಿಂಬೆ ಗಿಡ ಅಂತೂ ಹಾಕಿ ಐದು ವರ್ಷ ಆಗಿತ್ತು, ಒಂದು ಕಾಯಿನೂ ಬಿಟ್ಟಿರಲಿಲ್ಲ. ಬಟ್ ಈ ವರ್ಷ ಬಿಟ್ಟಿದೆ, ಅದೇ ಖುಷಿ. ಇನ್ನೇನು ಕಡ್ದಾಕೋದು, ಬರ್ ಬರ್ತಿಂದಿಲ್ವಲ್ಲ ಬರ್ತಿಲ್ವಲ್ಲ ಕಾಯಿ ಅಂತಂದ್ಬಿಟ್ಟು ಕಡ್ದಾಕಬೇಕು ಅಂತಿದ್ರು, ಅಷ್ಟರಲ್ಲೇ ಕಾಯಿ ಬಿಟ್ಟಿದೆ. ಅದೊಂದು ತುಂಬಾ ಖುಷಿ ವಿಷಯ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ ಗಿಡ, ತುಂಬಾ ಕಾಯಿ ಬಿಟ್ಟಿದ್ದಾವೆ. ಬಟ್ ಈ ಕಾಯಿ ಯಾವಾಗ ಕುಯ್ಕೊಳೋದು, ಹಣ್ಣಾದಾಗ ಯಾವ ರೀತಿ ಬರುತ್ತೆ ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಎಲ್ಲ ಕಾಯಿನೂ ಹಸ್ರುಗೇ ಇದೆ, ಸ್ವಲ್ಪ ಬಿಳಿ ಬಣ್ಣ ಬರಬೇಕು ಅನಿಸುತ್ತೆ ಅದನ್ನು ಕುಯ್ಕೋಬೇಕಾದ್ರೆ. ಸೊ ಅದು ಯಾವಾಗ ಕುಯ್ಕೊಳ್ಳೋದು ಅನ್ನೋದೇ ಗೊತ್ತಾಗ್ತಿಲ್ಲ. ಬಟ್ ನೋಡೋಣ, ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡೋಣ. ಒಂದು ಫಿಫ್ಟೀನ್ ಡೇಸ್ ಆಯಿತು ನೋಡಿ, ಅವಾಗಿಂದ ಇವಾಗಿನ ತನಕನೂ ಹೀಗೆ ಇದ್ದಾವೆ. ಸೊ ಈ ಮಳೆ ಇಟ್ಕೊಂಡಾಗಿಂದ ಸಿಕ್ಕಾಬಟ್ಟೆ ಕಳೆ ಎಲ್ಲ ಬೆಳೆದಿದೆ. ಸೊ ಅದನ್ನೆಲ್ಲ ಸ್ವಲ್ಪ ಮಳೆ ನಿಂತ ಮೇಲೆ ಕಿತ್ತಾಕಬೇಕು. ಪುದೀನನೂ ಹಾಕಿದ್ವಿ, ಯಾಕೋ ನೀಟಾಗಿ ಬರಲೇ ಇಲ್ಲ ಪುದೀನ. ಬಟ್ ಪುದೀನದು ಒಂದು ಬೇರಿದ್ರೆ ಸಾಕು ಚಿಗುತ್ಕೊಳ್ಳುತ್ತೆ ಅಂತಾರೆ, ನೋಡೋಣ. ಅದ್ರದ್ದು ಒಂದೊಂದು ಎಲೆ ಎಲೆ ಕಾಣಿಸ್ತಿದೆ, ಅದೇನು ಚಿಗುರುತ್ತಾ ಏನಾಗುತ್ತೆ, ಇಲ್ಲ ಹೊಸ್ದಾಗಿ ಏನಾದ್ರು ತಂದು ಹಾಕಬೇಕಾ ಅಂತ ನೋಡಿ ನೋಡಬೇಕು. ಸೊ ಮನೆ ಅಂತ ಅಂದಮೇಲೆ ಕರಿಬೇವು, ಪುದೀನ ಇವೆಲ್ಲ ಇದ್ರೇ ಚೆಂದ. ಅದ್ರ ಜೊತೆಗೆ ಈಗ ನಿಂಬೆಹಣ್ಣು ಬೇರೆ, ಹಾಗೆಯೇ ಬಾಳೆ ಗಿಡ ಎಲ್ಲನೂ ಬಂದ್ರಂತೂ ತುಂಬಾ ಖುಷಿ ಅನಿಸುತ್ತೆ. ಸಿಟೀಲಿದ್ದರೂ ಈ ರೀತಿ ಹಳ್ಳಿಗಳ ಥರ ಎಲ್ಲ ಗಿಡಗಳನ್ನ ಹಾಕಿರೋದಂತೂ ತುಂಬಾ ಹ್ಯಾಪಿ ಅನಿಸುತ್ತೆ. ಡೈಲಿ ಹೂ ಕುಯ್ಕೊಂಡು ಬರೋಕ್ಕೆ ಹೋದಾಗೆಲ್ಲ ಈ ರೀತಿ ಗಿಡಗಳು ನೋಡಿದ್ರೆ ಮೈಂಡೆಲ್ಲ ಫ್ರೆಶ್ ಅನಿಸುತ್ತೆ. ಬೆಳಗ್ಗೆನೇ ನೋಡ್ತೀವಲ್ವ, ಸೊ ಮಾ ಎಷ್ಟು ಅದಕ್ಕೆ ಪ್ರಕೃತಿ ಅನ್ನೋದು, ಪ್ರಕೃತಿನ ಎಷ್ಟು ನೋಡಿದ್ರೂ ಖುಷಿ ಅನಿಸುತ್ತೆ, ಯಾವುದೂ ಬೇಜಾರು ಅನಿಸಲ್ಲ. ನೋಡಿ, ಸೀಬೆ ಮರನೂ ಇದೆ. ನಾವಂತೂ ಸೀಬೆಹಣ್ಣು ತಿಂದು ಸಾಕಾಗಿ ಬಿಟ್ಟಿದ್ದೀವಿ, ಹಕ್ಕಿಗಳಾದರೂ ತಿಂದ್ಕೊಳ್ಳುತ್ತೆ ಅಂದ್ಬಿಟ್ಟು. ಸೊ ಇದೊಂದು ಕೆಂಪು ದಾಸವಾಳದ ಹೂವು. ಸೊ ಅದಿಲ್ಲ ಅಂದರೆ ಪೂಜೆಗೆ ಅದಂತೂ ಎನಿ ಟೈಮ್ ಹೂವು ಸಿಗ್ತಾನೆ ಇರುತ್ತೆ. ಅದಿಲ್ಲ ಅಂದರೆ ಪೂಜೆಗೆ ಹೂವೇ ಇಲ್ಲ ಒಂದೊಂದು ಟೈಮಲ್ಲಿ. ಎಲ್ಲ ದಾಸವಾಳನೂ ಎಲ್ಲ ಟೈಮಲ್ಲೂ ಬಿಡಲ್ಲ, ಬಟ್ ಈ ಕೆಂಪು ದಾಸವಾಳ ಮಾತ್ರ ಎಲ್ಲ ಟೈಮಲ್ಲೂ ಬಿಡ್ತಿರುತ್ತೆ. ನೋಡಿ, ಸೀಬೆಕಾಯಿ ಎಷ್ಟು ಚೆನ್ನಾಗಿದೆ ಅಂತ.
ನಮ್ಮ ಮನೇಲಿ ಹೆಚ್ಚು ಕಡಿಮೆ ಎಲ್ಲ ಮನೇಲೇ ಬೆಳ್ಕೊಂಡೇ ಯೂಸ್ ಮಾಡೋದು ಜಾಸ್ತಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.